Welcome to my channel. ಇವತ್ತಿನ ವಿಡಿಯೋದಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತ. ಇದಕ್ಕೆ ಯಾವುದೇ ರೀತಿಯ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಕಲ್ಲ, ಇದೇ ಸ್ವೀಟ್. ಇದು ಮಧ್ಯೆ ಮಧ್ಯೆ ಸಿಗೋದಕ್ಕೆ, ಬಾಯಿಗೆ ಸಿಗಲಿ ಅಂತ ತುಪ್ಪದಲ್ಲಿ ಹುರಿದು ತರಿ ತರಿಯಾಗಿ ರುಬ್ಕೋಬೋದು ಅಥವಾ ಈ ರೀತಿ ಚಿಕ್ಕದಾಗಿ ಪೀಸ್ ಕೂಡ ಮಾಡ್ಬೋದು. ನಾನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಒಂದು 2 ರೌಂಡ್ ಮಿಕ್ಸಿಗೆ ಹಾಕ್ತೀನಿ. ಇದು ಕೂಡ ಅಷ್ಟೇ, ಇದು ಹಾಗೆ ಹುರಿದಿಟ್ಟಿದ್ದೆ. ಇನ್ನೊಂದ್ಸಲ ತುಪ್ಪದಲ್ಲಿ ಸ್ವಲ್ಪ ಬಿಸಿ ಮಾಡಿ ತರಿ ತರಿಯಾಗಿ ರುಬ್ಕೊತೀನಿ. ಖರ್ಜೂರ ಸೀಡ್ಲೆಸ್ಸು, ಆದರೂ ಕೆಲವೊಂದು ಸಲ ಸೀಡ್ಸ್ ಇರುತ್ತೆ, ಅದಕ್ಕೆ ಅದನ್ನು ನೀಟಾಗಿ ಕಟ್ ಮಾಡಿದ್ದೀನಿ. ನೆಕ್ಸ್ಟು ದ್ರಾಕ್ಷಿ. ಸ್ವೀಟಿಗೆ ಇದೇನೆ, ಬೇರೆ ಏನೂ ಹಾಕೋದಿಲ್ಲ ನಾನು, ಇದು ಅಷ್ಟೇ. ಆಮೇಲೆ ಇದು ಅಂಜೂರ. ಅಂಜೂರ ಕೂಡ ರೌಂಡ್ ಬಂದಿರುತ್ತಲ್ವ, ಅದು ಒಂದು 4 ಪೀಸ್ ಕಟ್ ಮಾಡಿದ್ದೀನಿ. ಈ ರೀತಿ ರೌಂಡ್ ರೌಂಡ್ ಇರುತ್ತೆ, ಅದನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಎಲ್ಲನೂ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈಗ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಆಮೇಲೆ ಇದು ಎಳ್ಳುಂಡೆ ಮಾಡೋದಕ್ಕೆ ಎಳ್ಳು ಹುರಿದಿಟ್ಟಿದ್ದೀನಿ. ಎಷ್ಟು ಹೆಲ್ದಿ ಫುಡ್ಡು ತಿಂದ್ರೂ ಇವಾಗಂತೂ ಹೆಲ್ತ್ ಹಾಳಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದ್ರೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಲ್ದಿ ಫುಡ್ ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ಇದು ಎಳ್ಳು ಜಸ್ಟ್ ಇದಕ್ಕೆ ಹುರಿದಿಟ್ಟಿದ್ದೀನಿ ತಣ್ಣಗಾಗೋದಕ್ಕೆ. ತಣ್ಣಗಾಗಿದೆ. ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಇದಕ್ಕೆ, ಇದು 1 ಕಪ್ಪಷ್ಟು ಎಳ್ಳು ತೊಗೊಂಡ್ರೆ ನಾವು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೋಬೇಕು. ಈಗ 1 ಕಪ್ಪಷ್ಟು ಎಳ್ಳಿದೆ, ಅರ್ಧ ಕಪ್ಪಷ್ಟು ಬೆಲ್ಲ ಹಾಕಿ ರುಬ್ಕೊಂಡು ಉಂಡೆ ಕಟ್ಟಬೇಕು. ಇಷ್ಟೇ, ಇದು ಎಳ್ಳುಂಡೆ ರೆಡಿ ಆಗುತ್ತೆ. ಡ್ರೈ ಫ್ರೂಟ್ಸ್ ಉಂಡೆ ಎಲ್ಲನೂ ತುಪ್ಪದಲ್ಲಿ ಹುರ್ಕೊಂಡು ಮಿಕ್ಸಿ ಮಾಡಬೇಕು. ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಮೊದಲಿಗೆ ಈ ಪಿಸ್ತಾ ಮತ್ತು ಗೋಡಂಬಿನ ಹುರ್ಕೊಂಡ್ಬಿಡ್ತೀನಿ. ಸ್ವಲ್ಪ ತುಪ್ಪ ಕರಗಲಿ. ಬಾದಾಮಿ ಆಲ್ರೆಡಿ ಹುರಿದಿದೆ ಅಲ್ವಾ, ಅದು ಸ್ವಲ್ಪ ಬಿಸಿ ಆದರೆ ಸಾಕು ಅಷ್ಟೇ. ಅದು ಹಾಗೆ ತಿನ್ನೋದಕ್ಕೆ ಅಂತ ನಾನು ಹುರಿದಿಟ್ಟಿದ್ದೆ. ತುಪ್ಪ ಕರಗಿದೆ. ಈಗ ಪಿಸ್ತಾ ಮತ್ತು ಗೋಡಂಬಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಕಲರ್ ಚೇಂಜ್ ಆಗುತ್ತೆ, ಒಂದೊಳ್ಳೆ ಘಮ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಅನ್ವಾಂಟೆಡ್ ಯಾವುದಾದ್ರೂ ಖರ್ಚು ಮಾಡೋದನ್ನು ಬಿಟ್ಟು ಬಿಟ್ಟು ಈ ರೀತಿ ಹೆಲ್ದಿ ಫುಡ್ಡನ್ನು ತಿನ್ನಬೇಕು ಅಂತ ನನ್ನ ಕಡೆಯಿಂದ ಒಂದು ಟಿಪ್ಸ್ ನಿಮಗೆ ಹೇಳ್ತೀನಿ. ನೋಡಿ, ಈಗ ಬಟ್ಟೆಗಳು ಎಷ್ಟೊಂದು ಬಟ್ಟೆಗಳಿರುತ್ತೆ, ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡ್ತೀವಿ, ಅದೆಲ್ಲ ಅನ್ವಾಂಟೆಡ್ ಖರ್ಚು. ಇರೋ ಬಟ್ಟೆಗಳನ್ನು ಉಟ್ಕೋಬೇಕು, ಅವಶ್ಯಕತೆ ಇದ್ದರೆ ಮಾತ್ರ ತೊಗೋಬೇಕು. ಆ ಒಂದು ಖರ್ಚನ್ನು ಈ ರೀತಿ ನಾವು ಹೆಲ್ದಿ ಫುಡ್ ತಿನ್ನೋದಕ್ಕೆ ಬಳಸ್ಕೋಬೇಕು.
ತುಂಬ ಕಾಸ್ಟ್ಲಿನೇ, ಬಟ್ ಹೆಲ್ತು ಹಾಳಾದರೆ ಎಷ್ಟು ದುಡ್ಡು ಕೊಟ್ಟರು ಹೆಲ್ತು ತಿರ್ಗಾ ವಾಪಸ್ ಬರಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಒಂದು ಪ್ರಯತ್ನ. ಈಗ ಬಾದಾಮಿ ಕೂಡ ಹಾಕಿದ್ದೀನಿ. ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮೆಲ್ಲ ಇಡೋಕ್ಕೆ ಹೋಗ್ಬಾರ್ದು. ತುಂಬ ಜೀರೋ ಇಟ್ಟಿದ್ದೀನಿ ನೋಡಿ, ಆವಾಗ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಈಗ ಇದು ರೆಡಿಯಾಗಿದೆ. ಇದನ್ನೆಲ್ಲ ಸಪ್ರೇಟಾಗಿ ತೆಗೆದ್ಬಿಟ್ಟು ನೆಕ್ಸ್ಟ್ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಖರ್ಜೂರ, ಅಂಜೂರ, ಆಮೇಲೆ ದ್ರಾಕ್ಷಿನೂ ಕೂಡ ಇದೇ ರೀತಿ ರೋಸ್ಟ್ ಮಾಡ್ಕೊತೀನಿ ಸಣ್ಣ ಉರಿಯಲ್ಲಿ. ಇದನ್ನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಒಟ್ಟಿಗೆ ಹಾಕ್ತೀನಿ. ಎಲ್ಲನೂ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಉರಿಬಾರ್ದು, ಇದು ಆಗಲೇ ಗೊತ್ತಾಗುತ್ತೆ, ನಾನು ತೋರಿಸ್ತೀನಿ ಇವಾಗ. ಆ ಟೈಮಲ್ಲಿ ಫ್ಲೇಮನ್ನು ಆಫ್ ಮಾಡಬೇಕಾಗತ್ತೆ. ಬರ್ಫಿ ಥರನಾದರೂ ಮಾಡ್ಬೋದು ಅಥವಾ ಉಂಡೆನಾದರೂ ಕಟ್ಬೋದು. ಸುಮಾರು ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ ತುಂಬ ಒಳ್ಳೆಯದಿದು. ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಎಲ್ಲದಕ್ಕೂ ಅಂಟ್ಕೋಬೇಕದು. ಒಂದೆರಡು ಟೇಬಲ್ ಸ್ಪೂನ್ನಷ್ಟಾದರೂ ಹಾಕಬೇಕಾಗತ್ತೆ. ಆಮೇಲೆ ತಿರುಗಿಸ್ತಾ ಇರಬೇಕು ಹಾಗೇ, ಇಲ್ಲಾಂದರೆ ಸೀದೋದಂಗಾಗುತ್ತೆ, ಸೀದೋಗಿರೋ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ತೊಳೆಯೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ತೊಳೆದ್ರೆ ಹಾಳಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೊಂಬಿಡಬೇಕು. ಹುರ್ಕೊಂಡ್ರೆ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಎಷ್ಟೋ ದಿನ ಆಗಿರುತ್ತೆ ನೋಡಿ ಸ್ಟೋರ್ ಮಾಡಿ, ಅದಕ್ಕೋಸ್ಕರ ಈ ರೀತಿ ಬಿಸಿ ಮಾಡುವಂಥದ್ದು. ಈಗ ಎಲ್ಲನೂ ಹುರ್ಕೊಂಡಿದ್ದೀನಿ, ತುಂಬ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕು. ಇದನ್ನು ಚೆನ್ನಾಗಿ ರುಬ್ಕೊಂಡು ಉಂಡೆ ಕಟ್ಟೋದು ಅಷ್ಟೇ. ಉಂಡೆ ಅಥವಾ ಉಂಡೆ ಕಟ್ಬೋದು ಅಥವಾ ಬರ್ಫಿ ಥರ ಒಂದು ಫ್ಲ್ಯಾಟಾಗಿ ತಟ್ಟಿಬಿಟ್ಟು ಸ್ಕ್ವೇರ್ ಥರ ಕಟ್ ಮಾಡ್ಕೋಬೋದು. ಯಾವ ಥರ ಬೇಕಿದ್ದರೂ ಮಾಡ್ಕೋಬೋದು. ಇದು ನುಣ್ಣಗೆ ರುಬ್ಕೋಬೇಕು, ಇದು ತರಿ ತರಿಯಾಗಿ ರುಬ್ಕೋಬೇಕು, ಇಷ್ಟೇ. ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕೋಗಿಲ್ಲ ಇದಕ್ಕೆ. ತರಿಯಾಗಿ ರುಬ್ಕೊಂಡಿದ್ದೀನಿ. ಇದು ತಣ್ಣಗಾಗಿದೆ. ಮೊದಲಿಗೆ ನಾನು ಎಳ್ಳುಂಡೆ ಮಾಡ್ಕೊಳ್ಳೋಣ ಅಂತ ಇದರಲ್ಲಿ 1 ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೆ, ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನನ್ನ ಮಗ ಬೆಲ್ಲ ಕುಟ್ತಾ ಇದ್ದಾನೆ.
ಬೆಲ್ಲ ಪುಡಿ ಮಾಡ್ತಾ ಇದ್ದಾನೆ. ಆಯಿತಾ, ಕೊಡು. ಬೆಲ್ಲನ ಒಂದ್ಸಲಿ ಮಿಕ್ಸಿ ಮಾಡ್ಕೊತೀನಿ, ಚೆನ್ನಾಗಿ ಸಣ್ಣ ಆಗುತ್ತೆ. ಅದಾದಮೇಲೆ ಎಳ್ಳು ಹಾಕೋಣ. ಬೆಲ್ಲ ಚೆನ್ನಾಗಿ ಪೌಡ್ರಾಗಿದೆ. ನೆಕ್ಸ್ಟ್ ಇವಾಗ ಎಳ್ಳು ಹಾಕಿ ಒಂದೇ ಸಮ ರುಬ್ಬಾರ್ದು, ಆನ್ ಮಾಡಿ ಆಫ್ ಮಾಡಿ ಆ ಥರ ರುಬ್ಕೋಬೇಕಾಗತ್ತೆ. ಒಂದೇ ಸಮಕ್ಕೆ ರುಬ್ಕೊಂಡ್ರೆ ಏನಾಗುತ್ತೆ, ಹಿಟ್ಟಿಟ್ಟಾಗ್ಬಿಡುತ್ತೆ ಅದು. ಅದಕ್ಕೋಸ್ಕರ ಎಳ್ಳು ಎಳ್ಳು ಕಾಣಿಸ್ತಾ ಇರಬೇಕು, ಸ್ವಲ್ಪ ತರಿಯಾಗಿರಬೇಕು. ಒಂದು 80% ಎಳ್ಳು ಸಣ್ಣ ಆದರೆ ಸಾಕು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಎಳ್ಳುಂಡೆ ತಿನ್ನೋದಕ್ಕೆ. ಇಷ್ಟಿದ್ದರೆ ಸಾಕು, ತೀರಾ ಸಣ್ಣ ಆದುಬಿಟ್ರೆ ಚೆನ್ನಾಗಿರಲ್ಲ. ಇನ್ನು ಒಳಕಲ್ಲಲ್ಲಿ ಕುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸಾಕು. ಇವಾಗ ಉಂಡೆ ಕಟ್ಕೋಬೇಕು ಇದನ್ನು. ಈಗ ಎಳ್ಳೇನು ಹಾಕಿದ್ನಲ್ವ ಅದೇ ಪಾತ್ರೆಗೆ ಹಾಕ್ತೀನಿ. ಚೆನ್ನಾಗಿ ಉಂಡೆ ಕಟ್ಕೋಬೇಕು. ಈ ಥರ ಇರುತ್ತೆ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು. ಯಾವ ಸೈಜ್ ಬೇಕು ಆ ಸೈಜ್ ಉಂಡೆಗಳು ಕಟ್ಕೋಬೇಕು. ಬರುತ್ತೆ. ಆಮೇಲೆ ನಾನು ಒಂದು ಕೈಯಿಂದ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಬರ್ತಾಯಿಲ್ಲ. ನೆಕ್ಸ್ಟ್ ಇದನ್ನು ರುಬ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೋಬೇಕು, ಜಾಸ್ತಿ ರುಬ್ಕೊಂಡ್ರೆ ಮಿಕ್ಸಿ ರನ್ ಆಗಲ್ಲ. ಮಿಕ್ಸಿ ಕೆಪಾಸಿಟಿ ನೋಡಿ ರುಬ್ಕೋಬೇಕಾಗತ್ತೆ. ಆಮೇಲೆ ಈ ಉಂಡೆಗಳನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು, ಜಾಸ್ತಿ ಎಲ್ಲ ತಿನ್ನೋಕೋಬಾರ್ದು. ಎಲ್ಲನೂ ಡ್ರೈ ಫ್ರೂಟ್ಸ್ ಇರುತ್ತಲ್ವ, ಒಂದಿಷ್ಟು ಮೀಡಿಯಮ್ ಸೈಜ್, ಒಂದು ಗೋಲಿ ಗಾತ್ರದಷ್ಟು ದಿನ ತಿಂದರೆ ಸಾಕಾಗುತ್ತೆ. ಇದಕ್ಕಿಂತ ಜಾಸ್ತಿ ತಿನ್ನೋಕೆ ಹೋಗಬಾರ್ದು. ಎಲ್ಲನೂ ಅಷ್ಟೇ, ಅತಿಯಾದರೆ ಅಮೃತವು ವಿಷ ಅಂತ ಕೇಳಿರ್ತೀರಲ್ಲ, ಅದೇ ಥರನೇ ಒಳ್ಳೆಯದು ಅಂತ ಜಾಸ್ತಿ ಎಲ್ಲ ತಿನ್ನೋಕೆ ಹೋಗ್ಬಾರ್ದು. ಸೊ ಈ ಥರ ಚೆನ್ನಾಗಿ ಮೇಗೆತ್ತೀನಿ ಸ್ವಲ್ಪ ವೀಡಿಯೋ. ಕೈಯಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಅವಾಗ ಉಂಡೆ ಕಟ್ಟಕ್ಕೆ ಬರುತ್ತೆ. ಎಳ್ಳುಂಡೆಗಳೆಲ್ಲ ಕಟ್ಟಿದ್ದಾಯಿತು. ನೆಕ್ಸ್ಟ್ ಈಗ ಈ ಉಂಡೆ ಕಟ್ತಾ ಇದ್ದೀನಿ. ಒಣ ಕೊಬ್ಬರಿ ಬೇಕಿದ್ದರೆ ಹುರಿದು ಬಿಟ್ಟು ಸೇರಿಸ್ಕೋಬೋದು. ಇದು ಖರ್ಜೂರ, ಒಣ ದ್ರಾಕ್ಷಿ, ಅಂಜೂರ, ಇದು ತುಪ್ಪದಲ್ಲಿ ಹುರಿದಿರೋದು, ಮಿಕ್ಸಿ ಮಾಡಿದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಬಾದಾಮಿ, ಪಿಸ್ತಾ, ಗೋಡಂಬಿ ತರಿ ತರಿಯಾಗಿ ರುಬ್ಕೊಂಡಿರೋದು. ಒಣ ಕೊಬ್ಬರಿ ಇದ್ದರೆ ಹುರಿದು ಬಿಟ್ಟು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಯ್ತು, ಇಷ್ಟೇ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಆಗಿದೆ. ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಕಟ್ಟಬೇಕು. ನಾನು ಉಂಡೆ ಕಟ್ತೀನಿ, ಬರ್ಫಿ ಥರ ಕೂಡ ಮಾಡ್ಬೋದು. ನಾನು ಉಂಡೆಗಳನ್ನು ಕಟ್ತೀನಿ. ಈ ಸೈಜು ತೀರಾ ದೊಡ್ಡದಾದರೂ ಜಾಸ್ತಿ ಆದರೂ ಕೂಡ ಹೆಲ್ತ್ಗೆ ಒಳ್ಳೆಯದಲ್ಲ. ತುಂಬ ಹೀಟ್ ಅದು ಎಳ್ಳು. ದಿನಕ್ಕೊಂದು ಉಂಡೆ ಸಾಕಾಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಸ್ಕೂಲಿಂದ ಬಂದ ಕೂಡಲೇ ಒಂದೊಂದು ಉಂಡೆಗಳನ್ನು ಕೊಡ್ಬೋದು, ಅದು ಅಥವಾ ಇದು. ಆಮೇಲೆ ಇದರಲ್ಲೆಲ್ಲ ಥರದ ಡ್ರೈ ಫ್ರೂಟ್ಸ್ ಇರುತ್ತೆ. ನೆನೆಸಿ ತಿನ್ನೋದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋಲ್ಲ. ಇದಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಂದ ದೊಡ್ಡವ್ರಿಗೂ. ಆಮೇಲೆ ಇದರಲ್ಲಿ ಯಾವುದೇ ರೀತಿಯ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಇಲ್ಲ. ಇದರಲ್ಲಿದೆ, ಬಟ್ ಇದರಲ್ಲಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದು. ಇಷ್ಟೆಲ್ಲ ಹೆಲ್ದಿ ಫುಡ್ ತಿಂದ್ರೂ ಕೆಲವೊಂದು ಸಲ ಆರೋಗ್ಯ ಹಾಳಾಗುತ್ತೆ. ಅದಕ್ಕೇನು ಮಾಡೋಕ್ಕಾಗಲ್ಲ, ಅದು ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ಪ್ರಯತ್ನ ಅಂತೂ ಮಾಡಲೇಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಲ್ದಿ ಫುಡ್ಡನ್ನು ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ, ಚಿಕ್ಕವರಿಂದ ದೊಡ್ಡವ್ರವರೆಗೂ. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದಾನೆ. ನಮ್ಮ ಮನೆಯವರು ಮಲಗಿದ್ದಾರೆ ರೂಮಲ್ಲಿ, ನಾನು ನನ್ನ ಮಗ ಹಾಲಲ್ಲಿ ಮಲ್ಕೊಳ್ಳೋದಕ್ಕೆ ಅಂತ ಹಾಸಿದ್ದಾನೆ ಆಲ್ರೆಡಿ. ಅವ್ನು ಮಲಗಿದ್ದ, ತಿಂದ್ಬಿಟ್ಟು ಮಲ್ಕೊಳ್ಳಪ್ಪ ಅಂತ ಹೇಳಿದೆ. ಆವಾಗ ವೀಡಿಯೋ ಮಾಡ್ತೀನಿ ಅಂತ ವೀಡಿಯೋ ಮಾಡ್ತಾಯಿದ್ದಾನೆ. ಅವನು ಕೂಡ ಸ್ಕೂಲಿಂದ ಬಂದಿದ್ದಾನೆ ಇವಾಗ. ಅವನಿಗೂ ಕೂಡ ಬಾಕ್ಸಿಗೆ ಕಟ್ಟೋದಕ್ಕಾಗುತ್ತೆ, ಹಾಸ್ಟೆಲ್ಗೆ ತೊಗೊಂಡೋಗೋದಕ್ಕೆ. ಆಮೇಲೆ ನಮ್ಮ ತಂಗಿ ಮಗ ಕೂಡ ಇದ್ದಾನೆ ಅಲ್ಲಿ. ನಮ್ಮ ಮನೆಯವ್ರಿಗೆ ದಿನ ಒಂದು ಬಾಕ್ಸಿಗೆ ಕೂಡ ಹಾಕ್ಕೊಡ್ತೀನಿ. ಔಷಧಿ ಥರ ತಿನ್ನಬೇಕು, ಜಾಸ್ತಿ ಎಲ್ಲ ತಿನ್ನೋಕೆ ಹೋಗ್ಬಾರ್ದು. ಇದು ಕರೆಕ್ಟಾಗಿ 4 ಜನಕ್ಕೆ ಒಂದು ವಾರಕ್ಕಾಗುತ್ತೆ. ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿನ್ನೋದು, ದಿನಕ್ಕೊಂದು ಔಷಧಿ ಥರ ಮಿತವಾಗಿ ತಿನ್ನಬೇಕಾಗುತ್ತೆ. ಯಾವುದು ಅತಿಯಾದರೆ ಒಳ್ಳೆಯದಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.